ಅದೇ ಸರ್, ನೆನ್ನೆ ಖಾತಾದು ಮಾತಾಡ್ಕೊಂಡು ಹೋದ್ನಲ್ಲ ಸರ್.
ಹಾ, ಹೇಳಿ. ಆಬಾ ಆಬಾ.
ಹಾಂ ಸರ್, ಅದೇ ಬೆಳಗ್ಗೆಯಿಂದ ಮಾಡಿದೆ ಸರ್, ತಾವು ಬಿಜಿ ಇದ್ರೇನೋ ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ.
ಇವತ್ತು ಬೆಳಿಗ್ಗೆ ನಾನು ಫುಲ್ ಬಿಸಿ, ಎಲೆಕ್ಷನ್ ಮೀಟಿಂಗ್ಗಳು, ಅದು ಇದು, ಇದು ಕ್ಯಾಶ್ ಸೆನ್ಸಸ್ದು, ಮತ್ತೆ ಇನ್ನೊಂದು ಯಾವ್ದೋ ಒಂದು ಬರೀ ಮೀಟಿಂಗ್ಗಳೇ.
Okay sir.
ಹಾ
ಸರ್ ಅದೇ ಮಾತಾಡಿದೆ ಸರ್, ಅವ್ರ ಬಿಲ್ಡ್ರ್ ಕಡೆಯಿಂದ ಅವ್ರ ಬ್ರದರ್ ಒಬ್ರು ಇದ್ದರು, ಸುಭಾಷ್ ಅಂದ್ಬಿಟ್ಟು.
ಹಾ
ಆ್ಯಕ್ಚುಲಿ ಅವರೇ ಕೊಟ್ಟಿರೋದು ನಮಗಿದು, ಮಾಡಿಸ್ಕೊಡಿ ಅಂತ ಮಾತಾಡಿದೆ ನಾನು.
ಹಾ
ಮಾತಾಡಿ ಹೇಳ್ದೆ ಈ ಥರ ಇದೆ ಅಂತ.
ಹಾ
ಅವರೊಂದು ಒಂದಕ್ಕೊಂದು ಹತ್ತು ಹತ್ತು ಮಾಡ್ಕೊಳ್ಳಿ ಅಂತ ಕೇಳ್ತವ್ರು ಸರ್.
ಹಾ. ಆರ್ I ರಿಪೋರ್ಟ್ಗಳೆಲ್ಲ ಅಲ್ಲೇ ಸ್ವಲ್ಪ ನಂಗೆ ಹಿಂಸೆ ಆಗತ್ತಲ್ಲಪ್ಪ.
ನಾನು ಹೇಳಿದೆ ಸರ್, ಎಲ್ಲ ಹೇಳಿದೆ, RI report ಎಲ್ಲ ಹಿಂಗಿದೆ ಹಿಂಗಿದೆ ಪರಿಸ್ಥಿತಿ, ನೀವು ನೋಡಿ ಅಂತ. ಇಲ್ಲ ಬ್ರದರ್, ಸ್ವಲ್ಪ ಏನೋ ನೋಡಿ ಕನ್ಸಿಡರ್ ಮಾಡಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀರಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಅವ್ರು ಸುಭಾಷ್ ಅವರು. ಹಾಂ.
ಇನ್ನೊಂದು ಐದು ಆ್ಯಡ್ ಮಾಡ್ಸು.
ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಯಲಹಂಕ ವಲಯ ಕಚೇರಿಯಲ್ಲಿ ಭ್ರಷ್ಟಾಚಾರದ ಬಲೆ ಬಿಚ್ಚಿಕೊಂಡಿದೆ. ಈ ಖಾತೆ ನೀಡಿಕೆಗೆ ಸಂಬಂಧಿಸಿದಂತೆ ಲಕ್ಷಗಟ್ಟಲೆ ಲಂಚ ಬೇಡಿಕೆ ಇಟ್ಟಿರುವ ಆರೋಪ ಮುಂದುವರೆದಿದೆ. ಈ ಕುರಿತಂತೆ ಕಂದಾಯ ಅಧಿಕಾರಿಯ ವಿರುದ್ಧ ಸಾಮಾಜಿಕ ಹೋರಾಟಗಾರರಿಂದ ಅಧಿಕೃತ ದೂರು ಕೂಡ ದಾಖಲಾಗಿದೆ. ಮಾಹಿತಿಯ ಪ್ರಕಾರ ಯಲಹಂಕ ವಲಯದ ಕಂದಾಯ ಅಧಿಕಾರಿಯೊಬ್ಬರು ಒಂದೇ ಒಂದು ಖಾತೆ ನಮೂದು ಮಾಡುವುದಕ್ಕಾಗಿ ಅರ್ಜಿದಾರರಿಂದ 25,000ದಷ್ಟು ಲಂಚಕ್ಕೆ ಬೇಡಿಕೆ ಇಟ್ಟಿದ್ದಾರೆ.
ಹಲೋ ಸರ್, ನಮಸ್ತೆ ಸರ್.
ಹೇಳಿ.
ಸರ್ ಮುಜು ಮಾತಾಡ್ತೀನಿ ಸರ್.
ಮಧು?
ಹಾಂ ಸರ್.
ಎಲ್ಲಿಂದ?
ಸರ್ ಕೇರ್ ಫಾರ್ಮಿಂದ ಸರ್, ಮುಜ್ಜು. ಅದೇ ನೆನ್ನೆ ಖಾತಾದು.
ಮಂಜುನಾ?
ಮುಜ್ಜು ಮುಜ್ಜು ಸರ್, ಕೇರ್ ಫಾರ್ಮಿಂದ. ಅದೇ ಸರ್, ನೆನ್ನೆ ಖಾತಾದು ಮಾತಾಡ್ಕೊಂಡು ಹೋದ್ನಲ್ಲ ಸರ್.
ಹಾ, ಹೇಳಿ. ಆಬಾ ಆಬಾ.
ಹಾಂ ಸರ್, ಅದೇ ಬೆಳಗ್ಗೆಯಿಂದ ಮಾಡಿದೆ ಸರ್, ತಾವು ಬಿಜಿ ಇದ್ರೇನೋ ಅದಕ್ಕೆ ಸುಮ್ಮನೆ ಆಗ್ಬಿಟ್ಟೆ.
ಇವತ್ತು ಬೆಳಿಗ್ಗೆ ನಾನು ಫುಲ್ ಬಿಸಿ, ಎಲೆಕ್ಷನ್ ಮೀಟಿಂಗ್ಗಳು, ಅದು ಇದು, ಇದು ಕ್ಯಾಶ್ ಸೆನ್ಸಸ್ದು, ಮತ್ತೆ ಇನ್ನೊಂದು ಯಾವ್ದೋ ಒಂದು ಬರೀ ಮೀಟಿಂಗ್ಗಳೇ.
Okay sir.
ಹಾ
ಸರ್ ಅದೇ ಮಾತಾಡಿದೆ ಸರ್, ಅವ್ರ ಬಿಲ್ಡ್ರ್ ಕಡೆಯಿಂದ ಅವ್ರ ಬ್ರದರ್ ಒಬ್ರು ಇದ್ದರು, ಸುಭಾಷ್ ಅಂದ್ಬಿಟ್ಟು.
ಹಾ
ಆ್ಯಕ್ಚುಲಿ ಅವರೇ ಕೊಟ್ಟಿರೋದು ನಮಗಿದು, ಮಾಡಿಸ್ಕೊಡಿ ಅಂತ ಮಾತಾಡಿದೆ ನಾನು.
ಹಾ
ಮಾತಾಡಿ ಹೇಳ್ದೆ ಈ ಥರ ಇದೆ ಅಂತ.
ಹಾ
ಅವರೊಂದು ಒಂದಕ್ಕೊಂದು ಹತ್ತು ಹತ್ತು ಮಾಡ್ಕೊಳ್ಳಿ ಅಂತ ಕೇಳ್ತವ್ರು ಸರ್.
ಹಾ. ಆರ್ I ರಿಪೋರ್ಟ್ಗಳೆಲ್ಲ ಅಲ್ಲೇ ಸ್ವಲ್ಪ ನಂಗೆ ಹಿಂಸೆ ಆಗತ್ತಲ್ಲಪ್ಪ.
ನಾನು ಹೇಳಿದೆ ಸರ್, ಎಲ್ಲ ಹೇಳಿದೆ, RI report ಎಲ್ಲ ಹಿಂಗಿದೆ ಹಿಂಗಿದೆ ಪರಿಸ್ಥಿತಿ, ನೀವು ನೋಡಿ ಅಂತ. ಇಲ್ಲ ಬ್ರದರ್, ಸ್ವಲ್ಪ ಏನೋ ನೋಡಿ ಕನ್ಸಿಡರ್ ಮಾಡಿ ರಿಕ್ವೆಸ್ಟ್ ಮಾಡ್ತಾಯಿದ್ದೀರಿ ಅಂತ ಹೇಳಿದ್ರು. ಆ್ಯಕ್ಚುಲಿ ಅವ್ರು ಸುಭಾಷ್ ಅವರು. ಹಾಂ.
ಇನ್ನೊಂದು ಐದು ಆ್ಯಡ್ ಮಾಡ್ಸು.
ಇನ್ನೊಂದು ಐದಾ ಸರ್?
ಈ ಬಗ್ಗೆ ಸಾಮಾಜಿಕ ಹೋರಾಟಗಾರರಾದ ಶ್ರೀ ಸುಭಾಷ್ ಎಸ್ ಅವರು ಬಿಬಿಎಂಪಿ ಜಂಟಿ ಆಯುಕ್ತರಿಗೆ ಹಾಗೂ ವಿಶೇಷ ಕಂದಾಯ ಆಯುಕ್ತರಿಗೆ ಮತ್ತು ಲೋಕಾಯುಕ್ತರಿಗೆ ದೂರು ಸಲ್ಲಿಸಿ ಪ್ರಕರಣವನ್ನ ಬಹಿರಂಗಪಡಿಸಿದ್ದಾರೆ. ಸುಭಾಷ್ ಎಸ್ ಅವರ ಆರೋಪಗಳು ಹೀಗೆ. ಈ ಬಗ್ಗೆ ದೂರು ನೀಡಿರುವ ಸುಭಾಷ್ ಎಸ್, ಕಂದಾಯ ಸಚಿವರು ಕೂಡ ಈ ವಿಷಯವನ್ನ ಗಂಭೀರವಾಗಿ ಪರಿಗಣಿಸಿ ತನಿಖೆ ಮುಂದುವರಿಸಬೇಕೆಂದು ಒತ್ತಾಯಿಸಿದ್ದಾರೆ.
ಬ್ಯಾಟರಾಯನಪುರ BBMP ಸಂಬಂಧಪಟ್ಟ ಹಾಗೆ ಇಲ್ಲಿ ಭ್ರಷ್ಟಾಚಾರ ತುಂಬಾ ನಡೀತಿದೆ ಅಂತೇಳಿ ನನಗೊಂದು ಮಾಹಿತಿ ಬರುತ್ತೆ. ಸಾಯಿ ಐಶ್ವರ್ಯ ಅಂತ ಹೇಳಿ ತನಿಸಂದ್ರಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಅಪಾರ್ಟ್ಮೆಂಟ್ ಈ ಸ್ವತ್ತು ಈ ಖಾತೆ ಇದು ಆಯುಕ್ತರು ಈ ಸ್ವತ್ತು ಮಾಡಿದ್ದರಿಂದ 120 ರೂಪಾಯಿ ಅಷ್ಟೇ ಫೀಸನ್ನು ನಿಗದಿಪಡಿಸಿರ್ತಾರೆ. ಅದು ಆನ್ಲೈನ್. ಇದರಲ್ಲಿ ಟೇಬಲ್ ಟು ಟೇಬಲ್ ಅಪ್ರೂವಲ್ ಮಾತ್ರ ಮಾಡಿರ್ತಾರೆ. ಅಂದ್ರೆ ಸರಿಯಾದ ದಾಖಲೆಗಳನ್ನ ಪರಿಶೀಲಿಸಿ ಅಪ್ರೂವಲ್ ಅಥಾರಿಟಿ ಕಂದಾಯ ಅಧಿಕಾರಿಗಳಿಗೆ ಮಾತ್ರ ವಹಿಸಿರ್ತಾರೆ. ಮತ್ತೆ ಅದನ್ನ ಮಾಜರ್ ಹಾಕೋದು ಮತ್ತೆ ದಾಖಲೆಗಳ ಪರಿಶೀಲನೆ ಮಾಡೋದು ಕೇಸ್ ವರ್ಕರ್ ಮತ್ತು RIಗೆ ಸಂಬಂಧಪಟ್ಟಿರುತ್ತೆ. ಇವೆಲ್ಲ ಪ್ರೊಸೆಸ್ ಆದ್ಮೇಲೆ ಈ ಸ್ವತ್ತು ಅಂತ ಕೊಡ್ತಾರೆ. ಈ ಸ್ವತ್ತು ನಾನು ಅಪ್ಲೈ ಮಾಡಿದಾಗ ಒಬ್ರು ಐಶ್ವರ್ಯ, ಸಾಯಿ ಐಶ್ವರ್ಯ ಅಂತ ಒಂದು ಅಪಾರ್ಟ್ಮೆಂಟ್ ಇಂದ ಒಂದು ಪರ್ಮಿಷನ್ ಲೆಟರ್ ತಗೊಂತೀನಿ. ಅದ್ರ ಮುಖಾಂತರ ನಾನು ಒಂದು ಕುಟುಕು ಕಾರ್ಯಾಚರಣೆ ಮಾಡಿರ್ತೀನಿ. ಮಾಡಿದಾಗ ಇವರು ಒಂದು ಫ್ಲಾಟ್ಗೆ, ಅಂದ್ರೆ ಟೋಟಲ್ 14 ಫ್ಲಾಟ್ ಇರುತ್ತೆ, ಒಂದು ಫ್ಲಾಟಿಗೆ ತಲಾ 25,000 ರೂಪಾಯಿ ಡಿಮ್ಯಾಂಡ್ ಮಾಡಿರ್ತಾರೆ. ಸೊ ಅದು ರೆಕಾರ್ಡ್ ಸಹ ಆಗಿದೆ. ನಂತರ ದುಡ್ಡು ಕೊಟ್ರೆ ಮೂವ್ ಆಗೋದು, ಇಲ್ಲಾಂದ್ರೆ ನಾವು ಬ್ಯುಸಿ ಇರ್ತೀವಿ ಹಾಗೆ ಹೇಗೆ ಅಂತೇಳಿ ಒಂದು 4-5 ದಿವಸ ನಮ್ಮನ್ನು ಅಲಿಸ್ತಾರೆ. ಕೊನೆಗೆ ನಿನ್ನೆ ದಿನಾಂಕ 18, 19 2 ದಿನ ನಮ್ಮನ್ನು ಅಲಿಸಿ 19ನೇ ತಾರೀಕು ಸಂಜೆ ಒಂದು 6 ಗಂಟೆಗೆ ಕಂದಾಯ ಅಧಿಕಾರಿ ನೇರವಾಗಿ ಯಾವುದೇ ಒಂದು ಖಾಸಗಿ ವ್ಯಕ್ತಿ ಆಗ್ಲಿ ಅವ್ರ ಡ್ರೈವರ್ ಆಗ್ಲಿ ಯಾರನ್ನೂ ಬಳಸ್ಕೊಳ್ಳದೆ ಎರಡು ನಮ್ಮನ್ನ ಕರೀತಾರೆ. ಆಮೇಲೆ ಚೌಕಾಸಿ ಮಾಡ್ತಾರೆ. ತಲಾ ಸರ್ ಒಂದು 10,000 ರೂಪಾಯಿವರೆಗೂ ನಮ್ಮ ಕೈಯಲ್ಲಿ ಆಗುತ್ತೆ ಅಂತ ಕೇಳ್ತೀವಿ. ಆಗಲ್ಲ, ಇನ್ನೂ 5,000 ರೂಪಾಯಿ ಸೇರ್ಸಿನೇ ಕೊಡಿ, 15,000 ರೂಪಾಯಿ ಆಗುತ್ತೆ. RIಗಳದಾಗ್ಲಿ ಇನ್ನೊಬ್ರದಾಗ್ಲಿ ಎಲ್ಲ ನಾನೇ ನೋಡ್ಕೊಂತೀನಿ, ನಿಮ್ದು ಅಪ್ರೂವಲ್ ಮಾಡ್ಕೊಡ್ತೀನಿ ಅಂತೇಳಿ ನಿನ್ನೆ 1,80,000 ರೂಪಾಯಿ ಅಡ್ವಾನ್ಸ್ ಪಡೆದಿರ್ತಾರೆ. ಅದು ಸಹ ವಿಡಿಯೋ ಆಗಿರುತ್ತೆ. ಈ ಮೂಲಕ ನಾನು ಹೇಳೋದೇನಂತಂದ್ರೆ, ಬರೀ 125 ರೂಪಾಯಿ ಖಾತೆ ಇರೋದು ಈ ಜನಸಾಮಾನ್ಯರಿಗೆ ಹೆಲ್ಪ್ ಆಗ್ಲಿ ಅಂತ ಅಂದ್ಬಿಟ್ಟು ಎಲ್ಲ ಆನ್ಲೈನ್ ಮಾಡಿರ್ತಾರೆ. ಆ ಆನ್ಲೈನ್ ಫೀಸ್ ಕೂಡ ಆನ್ಲೈನ್ ಅಲ್ಲೇ ಕಟ್ಟಬೇಕು. ಆ ರೀತಿ ಮಾಡಿದ್ರು ಈ ಅಪ್ರೂವಲ್ ಅನ್ನೋದನ್ನ ಅಧಿಕಾರಿಗಳಿಗೆ ಕೊಟ್ಟಿರೋದ್ರಿಂದ ಎಲ್ಲಾ ದಾಖಲೆಗಳು ಸರಿ ಇದ್ರೂ ಸಹ 25ರಿಂದ 30 ಸಾವಿರ ರೂಪಾಯಿ ತಗೊಂತಾ ಇದ್ರು. ಈ ಬ್ಯಾಟರಾಯನಪುರ BBMP ಅಂತೂ ಭ್ರಷ್ಟ ಕೂಪವಾಗಿದೆ. ಇದನ್ನ ತಿಳಿಸ್ಬೇಕು ಅಂತೇಳಿ ಈ ಮೂಲಕ ಮಾಧ್ಯಮ ಮಿತ್ರರ ಹತ್ರ ಕೇಳ್ತಾ ಇದೀನಿ. ಇದು ಆಯುಕ್ತರ ಗಮನಕ್ಕೆ, ದಯವಿಟ್ಟು ಇಂಥ ಅಧಿಕಾರಿಗಳಿಗೆ ಈ ಕೂಡಲೇ ಅಮಾನತು ಮಾಡಿ ಕಾನೂನಾತ್ಮಕವಾಗಿ ಶಿಕ್ಷೆ ಕೊಡ್ಬೇಕಂತ ಕೇಳ್ಕೊಂತಾ ಇದ್ದೀನಿ.
ಯಲಹಂಕ ವಲಯ ಕಚೇರಿಯಲ್ಲಿ ಈ ರೀತಿಯ ಹಣಕಾಸು ಅವ್ಯವಹಾರಗಳು ಸಾಮಾನ್ಯವಾಗಿರುವ ಬಗ್ಗೆ ಹಲವು ಮಂದಿ ಸ್ಥಳೀಯರು ಮತ್ತು ಮಾಧ್ಯಮಗಳಲ್ಲಿ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನಾನು ಹೇಳೋಕೆ ಹೋಗಲ್ಲ. ನಾನು ಮಾಡ್ತೀನಿ ಸರ್ ಅಂತ ಹೇಳು.
ನಮ್ಗೆ ಇಲ್ಲಿಂದ ಐಡಿಯಾ ಇಲ್ಲ ಸರ್. ಅಲ್ಲಾದರೆ ನಾವು ಏನು ಮಾಡೋದು ಸರ್,
ಅಲ್ಲದ ಅಲ್ಲ ಐಡಿಯಾದಲ್ಲೇ ಹೇಳು, ಅಲ್ಲ ಐಡಿಯಾನೇ ಹೇಳು,
ಅಲ್ಲೇನೋ ಕುಟ್ಕೊಂಡು ನಾರ್ಮಲಾಗಿ ಹೋಗ್ತಾರೆ ಸರ್. ಹಾಂ,
ಅಲ್ಲ ಐಡಿಯಾನೇ ಹೇಳು. ನಾನೇನು ಬೇಡ ಅಂತ ಹೇಳಿಲ್ಲ.
ಅಲ್ಲ, ತಾವು ಇಲ್ಲಿಂದ ಹೇಳಿದ್ರೆ ನಮ್ಗೊಂದು ಐಡಿಯಾ ಬರುತ್ತೆ ಸರ್, ಏನು ಮಾಡೋದು ಅಂತ.
ಬೇಡ, ನೀನು ಹೇಳು, ನಿಮ್ದು ಹೇಳು. ನಿಮ್ದು ಹೇಳಿದ್ರೆ ನಾನು ಹೇಳ್ತೀನಿ, ಇಲ್ಲ ಸರಿ ಹೋಗಪ್ಪ ಅಂತ ಹೇಳ್ತೀನಿ ಅಷ್ಟೇ.
ಒಂದು 5 ಸರ್, 5
ಹಾಂ, 5,000 ಮಾಡಲ್ಲ ಹುಡುಗ ನಮ್ಮವರು. ನೀನು RI report ಹಾಕ್ಸ್ಕೊಂಬ, ನಾನು ಮಾಡ್ಕೊಡ್ತೀನಿ.
ಎಲ್ಲ ನಿಮ್ಮದಾದ್ರೆ ಏನು ಸರ್? ಅಲ್ಲ, ತಾವು ಹೇಳಿದ್ರೆ ಸರ್, ಇವಾಗ ತಮ್ಮ ಹತ್ರ ಬಂದಿರಿ ನಾವು, ತಾವು ಅಲ್ಲ ನೀವೊಂದು ಹೇಳ್ಬಿಟ್ರೆ ನಮಗೊಂದು ಐಡಿಯಾ ಬರುತ್ತೆ ಸರ್.
ಇಲ್ಲ, ನೀನು ನಾನೇನಿಲ್ಲ, ನನಗೇನಿಲ್ಲ, ನೀನು RI report ಹಾಕ್ಸ್ಕೊಂತಂಬ, ನಾನು ಮಾಡ್ಕೊಡ್ತೀನಿ.
ನಾನು ಮಾತಾಡೋದು. ಓಕೆ ಓಕೆ
ಇಲ್ಲೆಲ್ಲ ನಮ್ಮವ್ರು ಭಾಳ ಇದರಲ್ಲಿದ್ದಾರೆ.
ಓಕೆ.
ಹಾಂ, ನನ್ನ ಲಾಗಿನ್ ಬಂದು ನಾನು ಏನು ಕೊಡ್ತೀವಿ ಕೊಡು ಪ್ರೀತಿಯನ್ನು ನಾನು ಮಾಡ್ಕೊಡ್ತೀನಿ.
ಇನ್ನು ಅಲ್ಲಿ ಓಡಾಡಿ ನೀವು ಇದ್ದಾಗ ಇಲ್ಲ ನಿಮ್ಮ ಮುಖಾಂತರ ಮುಗಿಸ್ಬಿಡೋಣ ಅಂತ ಸರ್.
ಕೇಳಲ್ಲ ಕಣ ಮಂಜು, ನಿನ್ನ ನಮ್ಮ ಮಾತು ಕೇಳೋರು ಕೇಳಲ್ಲ.
ಅರ್ಥ ಆಯ್ತು, ಅರ್ಥ ಆಯ್ತು ಸರ್ ನನಗೆ.
ಇವರೆಲ್ಲ ನಮ್ಮವ್ರು ಹೆಂಗಿದ್ದಾರೆ ಅಂತಂದರೆ ಭಾಳ ಬೇಜಾರಾಗುತ್ತೆ ನಮಗೆ ಹೇಳೋಕೆ. ಅದಕ್ಕೆ ನೀನು ಅವ್ರದ್ದು ನೀನು ಮಾಡಿಸ್ಕೊಂಡ್ರು ನಮ್ಮ
ಅವ್ರು ಎಲ್ಲಿ ಸರ್, ನೀವೇ ಹಿಂಗೆ ಹೇಳಿದಾಗ ಇನ್ನು ಅವ್ರು ಅಲ್ಲಿ ಹೋದಾಗ ನಮಗೂ ಹಂಗೆ ಅದ.
ಓ ಹ್ಞೂ ಕಣಯ್ಯ.
ಅದಕ್ಕೆ ತಾನೇ ಸರ್ ಡೈರೆಕ್ಟಾಗಿ ಬಂದು ನಾನು ನಿಮಗೆ ಅಪ್ರೋಚ್ ಆಗಿಬಿಟ್ಟಿದ್ದು. ನಮ್ಗೆ ಗೊತ್ತು ಖರೆ, ದೊಡ್ಡ ಆಫೀಸರ್ ಹತ್ರ ಹೋದರೆ ಕೆಲಸಗಳಾಗೋಗುತ್ತೆ. ಅಲ್ಲಿ ಒಂದು ಜಾಗದಲ್ಲಿ ಮೂವ್ ಮಾಡಿದಾಗ ಅಪ್ರೋಚ್ ಹೋಗುತ್ತೆ.
ಅವರು ಫ್ಲ್ಯಾಟ್ಗಳಲ್ವಾ, ಅದಕ್ಕೆ ಅವ್ರು ಭಾಳ ಇದು ಮಾಡ್ಕೊತಾರೆ ಹುಡುಗರು, ರೆವೆನ್ಯೂ ಇನ್ಸ್ಪೆಕ್ಟರ್ಗಳು.
ಆ ಫ್ಲ್ಯಾಟ್ ಸರ್ ಎಲ್ಲ.
ಏನೆಲ್ಲ ಮಾಡೋದು ಮಗ್ಸಕ್ಕೆ ಅವ್ರಿಗೆ ಏನಿಲ್ಲ ಕೆಲಸ, ಅವ್ನು ಮಾಜಾರ್ ಹಾಕ್ಬೇಕು, ಅದಕ್ಕೇನೆ ಇಲ್ಲಿದ್ದ ಅವತಾರಗಳು ಹಾಡ್ತಾರೆ.
ಹೌದು. ಓಕೆ.
ಹಾಂ,
ಏನೋ ಒಂದು ಐಡಿಯಾ ಕೊಟ್ಟರೆ ನಾನು ಮಾತಾಡ್ತೀನಿ ಸರ್ ಅಲ್ಲಿ. ಏನೋ ಒಂದು ಹಿಂಟು, ನೀವು ಏನು ಇಷ್ಟ ಆಗ್ಬೋದು ಅಂದರೆ ನಾನು ಬೇಕಾದ್ರೆ ಅಲ್ಲಿ ಮಾತಾಡ್ತು ನಾನು ಬರ್ತೀನಿ, ಒಂದು ಮುಗಿಸ್ಬಿಡೋಣ ಅಷ್ಟೇ ಸರ್. ಇನ್ನು ಅವ್ರ ಹತ್ರ ಹೋಗಿ ಅಲ್ಲಿ ಓಡಾಡ್ಕೊಂಡು ಆಗಲ್ಲ ಸರ್ ಸುಮ್ಮನೆ. ಅದಕ್ಕೆ ಡೈರೆಕ್ಟಾಗಿ ನಾನು ಬಂದ್ಬಿಟ್ಟಿದ್ದು ನಿಮ್ಮ ಹತ್ರ.
ಒಂದು ಫ್ಲ್ಯಾಟ್ಗೆ 15,000 ರಿಂದ 20,000 ರೂಪಾಯಿ ಆಗುತ್ತೆ.
ಅಬ್ಬಬ್ಬಬ್ಬಬ್ಬ, ಹೆಂಗೆ ಸರ್ ಕೇಳೋದು, ಅದೇ ಪ್ರಾಬ್ಲಮ್.
ನನಗೆ ಗೊತ್ತಾಗಲ್ಲ, ಅದಕ್ಕೆ ನಾನು ಹೇಳೋಕೆ ಹೋಗಲ್ಲ.
ಓಕೆ.
ನೀವು ಮಾಡ್ಕೊಂಬರಪ್ಪ, ನನ್ನ ಲಾಗಿನ್ ಬಂತ ನಿಮ್ಮ ಪ್ರೀತಿ, ಹೆಂಗೆ ಮಾಡ್ತೀರಾ ಮಾಡ್ರಿ ಅಂತ ಅಂದ್ಬಿಟ್ಟು ನಾನು.
ಹಾಂ, ಅದು ಕರೆಕ್ಟಾ. ಸರಿ ಸರ್, ನಾನು ವಿಚಾರಿಸ್ಬಿಟ್ಟು ನಿಮ್ಗೆ ನಾನು ವಾಟ್ಸಪ್ಪಲ್ಲಿ ಬರ್ತೀನಿ, ನಾನು ವಾಟ್ಸಪ್ಪಲ್ಲಿ ಮಾತಾಡ್ತೀನಿ ಸರ್.
ಹ್ಞೂ ಸರಿ, ಆಯ್ತು,
ಹಿಂಗಿದೆ ಅಂತ ನಾನು ಹೇಳ್ತೀನಿ, ನಂಬರ್ ಹೇಳ್ತೀನಿ, ಮಾಡೋಣ.
ಓಕೆ,
ಇಷ್ಟಂದರೆ ಡನ್ ಅಂದರೆ ನಾನು ಇನ್ನೂ ತೊಗೊಂಬಂದು ಕೊಡ್ತೀನಿ, ಮುಗಿಸ್ಬಿಡೋಣ ಸರ್.
ಆಯ್ತು.
ಹಾಂ, ಓಕೆ ಸರ್, ಫೋನ್ ಮಾಡ್ತೀನಿ ನಾನು.
ಹ್ಞೂ ಸಾಹೇಬ್ರು ಹೆಂಗೆ ಪರಿಚಯ ನಿಮಗೆ?
ಸಾಹೇಬ್ರು ನಮ್ಮ JC ಆಗಿದ್ದಾರಲ್ಲ ಸರ್, ಮಾದೇಪುರ, ಅಲ್ಲಿಂದ ಪರಿಚಯ.
ಹಾಂ ಹಾಂ, ನೀನೇನು ಮಾಡ್ತಿದ್ದಲ್ಲ ಅಲ್ಲಿ?
ಎಲ್ಲಿ ಸರ್?
ನೀನು ಅಲ್ಲಿ ಯಾವಾಗ ಅಲ್ಲಿ ಅಲ್ಲಿ ಇದು KR ಪುರ ಕಡೆ ಇರ್ತಿದ್ದ, ಅಲ್ಲಿ ಮಹದೇವಪುರ ಕಡೆ ಇರ್ತಿದ್ದ?
KR Puram Mahadevapura entire zone ಮಾಡ್ತಿದ್ರು ನೋಡಿರ ಸರ್?
ನಾನು ನೋಡಿಲ್ವಾ?
ನಮ್ಮ ಬಸವಾಚಾರಿ ಸರ್ ಕ್ಲೋಸು.
ಏನೇ ನಾನು ನೋಡಿಲ್ಲ ಅಂದ್ಬಿಟ್ಟೆ ನಿಮಗೆ. ಅದಕ್ಕೆ ನಮ್ಮ ಹತ್ರ ಯಾರೋ ಬರ್ತಾ ಇದಾರೆ ಎಲ್ಲ ಬ್ರೋಕರ್ ಅಲ್ಲಿ ಅವರು ಅವ್ರವರೇ ನಂಬರ್ ಇಟ್ಕೊಂಡ್ಬಂದು ಇದು ಮಾಡಿಬಿಟ್ಟಿರೋರು.
<laughs>
ನಾನು 1.5 ವರ್ಷ ಕೆಲಸ ಮಾಡಿದ್ದೀನಲ್ಲ, 2 ವರ್ಷ ಕೆಲಸ ಮಾಡಿದ್ದೀನಿ KR ಪುರದಲ್ಲಿ.
ಬಟ್ ಐಡಿಯಾ ಇಲ್ಲ ಸರ್ ಮೋಸ್ಟ್ಲಿ.
ಮಂಜು, ನಾನು 2 ಎಲೆಕ್ಷನ್, ಏ ಅಪ್ಪ, ನಾನು ನೋಡು, MP election, last MP election ನಾನೇ ಮಾಡಿದ್ದು.
ಯಾವ ಯಾವ ಏರಿಯಲ್ಲಿ ಇದ್ರಿ ಸರ್? ಓ, ಎಲೆಕ್ಷನ್ ವರ್ಕ್ ನೀವೇ ಮಾಡಿದ್ರಾ ಸರ್?
ಇವಾಗ ಎಲೆಕ್ಷನ್ ಹೋಯ್ತಲ್ಲ, ಇದಕ್ಕೆ ಮುಂಚೆ ಎಲೆಕ್ಷನ್ ಆಯ್ತಲ್ಲ MP election, ಅದು ನಾನೇ ಅಲ್ಲಿ
ಹಾಂ, okay okay,
ಗ್ರೂಪ್ಗಳಲ್ಲಿ ಜಾಯ್ನ್ ಆಗಬೇಕಂದ್ರೆ ಸರ್, ಗ್ರೂಪ್ಗಳಲ್ಲಿ ಜಾಯ್ನ್ ಆಗಿ.
ಸರಿ ಸರ್, ಫೋನ್ ಮಾಡ್ತೀನಿ ನಾನು. ಹೌದಾ, ನಮ್ಗೆ ಐಡಿಯಾನೇ ಇಲ್ಲ ಸರ್.
ನಾನೇ ಮಾಡಿದ್ದು. ಆಮೇಲೆ ಬೈರತಿ
ಬಟ್ ನನ್ನ ಫೇಸ್ ಐಡೆಂಟಿಫಿಕೇಷನ್ ಅದೇ ಡೌಟ್ ಬಂತು ಏನು.
ಬಸವರಾಜ್ ರಿಸೈನ್ ಮಾಡಿದ್ರಲ್ಲ 17 ಜನ, ಅದು ಎಲೆಕ್ಷನ್ ನಾನೇ ಮಾಡಿದ್ದಲ್ಲಿ, ನಾನೇ ಯಾರು ಇದ್ದಿದ್ದಲ್ಲಿ.
ಹಾಂ, 17 ಜನ. ಓ ಹೌದಾ sir? Okay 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 okay, idea ಇಲ್ಲ ಸರ್. ಸರಿ ಸರ್.
ಅವರೇ ಬಸವಾಚಾರ್ಯ ನನ್ನ ಬಂದ್ಬಿಟ್ಟು ನನ್ನ ಡಿಸ್ಟರ್ಬ್ ಮಾಡಿದ್ದು, ಟ್ರಾನ್ಸ್ಫರ್ ಮಾಡಿದ್ದು.
ಹಾಂ, ಓ ಹೌದಾ ಸರ್?
ಹಾಂ, ಆಮೇಲೆ ಪುನಃ ಅವನು ಅಲ್ಲಿಂದ ಅವ್ನು ತೆಗೆದಾಕ್ತಾರೆ ಅಲ್ಲಿಂದ.
ಹ್ಞೂ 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 ಗೊತ್ತಿಲ್ಲ ಸರ್, ಅಷ್ಟು ಐಡಿಯಾ ಇಲ್ಲ. ಎಲೆಕ್ಷನ್ ಟೈಮ್ ತಾನೇ, ಆ ಟೈಮಲ್ಲಿ ನಾವು ಆ ಕಡೆ ಬಂದಿರಲ್ಲ.
ಹ್ಞೂ. ಆಮೇಲೆ ನನ್ನ ಕೆಲಸ ಮಾಡೋಕ್ಕೆ ನಂಗೆ ತೊಂದರೆ ಕೊಟ್ಟವನು, ನನಗೆ ಡಿಸ್ಟರ್ಬ್ ಮಾಡಿಬಿಟ್ಟು ಸರಿ ಹೋಗಿ ಅನ್ನೋದಕ್ಕಂತ.
ಹಾಂ ಹಾಂ
ನಾವು ಹೊರಗೆ PWDನವರು ಇಲ್ಲಿ.
ಸರಿ ಸರ್, ಹಾಂ ಫೋನ್ ಮಾಡ್ತೀನಿ ನಾನು.
ಹಾಂ ಹಾಂ.
ಓಕೆ,
ಕಂದಾಯ ಸಚಿವರು, ಬಿಬಿಎಂಪಿ ಆಯುಕ್ತರು ಮತ್ತು ಲೋಕಾಯುಕ್ತರು ಈ ಕುರಿತು ತಕ್ಷಣ ಗಮನಹರಿಸಿ ಸಂಬಂಧಿಸಿದ ಅಧಿಕಾರಿಗಳ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಲಾಗಿದೆ.
ಕೂತ್ಕೊಳ್ಳಿ
ನಮಸ್ತೆ ಸರ್.
ನಮಸ್ತೆ.
ಸರ್. ನಾನು ಹೇಳಿದ್ನೆ ಸರ್, ಸುಭಾಷ್ ಅಂತ, ಇವರು ಸರ್, ಬಿಲ್ಡರ್ ಕಡೆಯವರು ಸರ್.
ಹಾಂ,
ಯಾವ ಕಂಪ್ಲೀಟ್ ಆಗ್ಬೋದು ಸರ್?
ನಿಮ್ಮ ಹೆಸರು ಫುಲ್ ನಿಮ್ಮ ಹೆಸರು ಹೇಳಿ.
ಮುಜೀಬ್.
ಮುಜೀಬ್. ನಾನು ಮಂಜು ಮಂಜು ಅಂತ
ಹ್ಞೂ
ಕನ್ಫ್ಯೂಸ್ ಆಗುತ್ತೆ ಸರ್ ಅಂತ.
ಅಲ್ಲ, ಶಾರ್ಟ್ ಫಾರ್ಮಲ್ಲಿ ಕರೆಯೋದು ಹಂಗೆ ಸರ್.
ನಾನು ಮಂಜು ಅಲ್ಲಪ್ಪ, ಮುಜೀಬ್ ಓಕೆ.
ಹಾಂ,
ನಾನು ಮಂಜು ಅಂದರೆ ಎಲ್ಲಿಂದ ಎಲ್ಲಿಗೆ?
ಹೌದು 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 ಹೌದು.
ಫುಲ್ಲು ವ್ಯತ್ಯಾಸ ಆಗೋಯ್ತು ಸರ್, ಟೋಟಲಿ ಡಿಫ್ರೆಂಟು, ಹೆಸರೇ ಚೇಂಜು.
ಟೋಟಲಿ ಡಿಫ್ರೆಂಟ್.
ಅದಕ್ಕೇನೆ ಕೇಳಿದ್ದು.
ಹಾಂ,
ಚಲಪತಿ ಸಾಹೇಬ್ರು ಹೇಳಿದ್ರಲ್ವಾ
ಹಾಂ ಸರ್,
ಹೌದೌದು.
ಇಂಟ್ರೊಡ್ಯೂಸ್ ಮಾಡಿಸಿದ್ರು.
ಹೌದೌದು.
ಓಕೆ, ಅದು ಎಷ್ಟು ಪ್ಲಾಟ್ ಇದೆ?
14 ಸರ್.
ತಣಿಸಂದ್ರನ?
ಹಾಂ, ತಣಿಸಂದ್ರ ಸರ್, ತಣಿಸಂದ್ರ, ಸಾಯಿ ಐಶ್ವರ್ಯ ಅಪಾರ್ಟ್ಮೆಂಟ್ ಹೆಸರು.
ಅದು ಲೊಕೇಶನ್ ಒಂದು ಕಳಿಸಿರಿ ನನಗೆ, ಜಾಗದ್ದು ಎರಡು ಕಳಿಸಿದ ಇದು ತಂದ್ರೆ ಏನು?
ನಾನು GPS location ಎರಡು ಕಳ್ಸ್ಕೊಡ್ತೀನಿ ಸರ್.
ಹಾಂ ಸರ್.
ಹಾಂ
ಇಲ್ಲ ಇಲ್ಲ ಕೊಡಿ ಸರ್, ನಂಗೆ ಫೋನ್ ಮಾಡಿ ಸರ್.
ಇಲ್ಲ ಇಲ್ಲ ಹಾಂ,
ಸರ್, ಏನನ್ನ ಇದ್ದರೆ ಎಮರ್ಜೆನ್ಸಿ ಇದ್ದರೆ ನಾನು ಔಟ್ ಆಫ್ ಸ್ಟೇಷನ್ ಹೋಗ್ತಾ ಇದ್ದೀನಿ ಸ್ವಲ್ಪ, ಅದಕ್ಕೋಸ್ಕರ ನಾನು ಹೇಳಿದ್ದೀನಿ, ಬಿಲ್ಡರ್ ಕಡೆ ಹೇಳಿದ್ದೀನಿ ಅಷ್ಟು.
ಏನು ಬರೋದು? ಹ್ಞೂ.
ಲೆಕ್ಕ ಹಾಕಿದ್ದೀನಿ ಸರ್, ನಿಮ್ಗೆ ಹೇಳ್ತೀನಿ, ಫೋನ್ ಮಾಡಿ.
ನೋಡ್ಕೊಳ್ಳಿ ನೋಡ್ಕೊಳ್ಳಿ.
ಬರ್ತೀನಿ ಸರ್.
ಆಯ್ತು.
ಅದು ಸ್ವಲ್ಪ ಸರ್, ಆದರೆ ಇವತ್ತು ನಾಳೆ ಬರ್ತೀನಿ.
ಹಾಂ, ಓಕೆ ಸರ್.
ಹಂಗಾಗಲ್ಲ, ಹಂಗಾಗಲ್ಲ. ಅದು ಟೈಮು ಬೇರೆಯವ್ರದ್ದೆಲ್ಲ ಬರಬೇಕು, ಅದು ನಿಮ್ಗೆ ಗೊತ್ತಲ್ಲ.
ಸರ್, ಸೀನಿಯಾರಿಟಿ ಗೊತ್ತಾ ಸರ್?
ಸೀನಿಯರ್ ಅದು ಬಂದರೆ ಮಾತ್ರ ಮಾಡೋದು.
ಆಗಿದೆ ಸರ್, ಆಲ್ಮೋಸ್ಟ್ ಬಂದಿರ್ಬೇಕು ಅನ್ಕೊತೀನಿ ಸರ್. ನಮ್ದು ಅಪ್ಲೈ ಮಾಡಿ ಸುಮಾರು ದಿನ ಆಗೋಯ್ತು.
ಆರ್ I pending ಬರ್ತದೆ
ಹ್ಞೂ, ಮಾಡಿಸ್ತೀನಿ, ನಾಳೆ ಮಾಡಿಸ್ತೀನಿ. ಹಾಂ.
Yes sir.
Okay.